ಬೆಂಗಳೂರಿನಿಂದ ನಾಪತ್ತೆಯಾಗಿದ್ದ ಹನ್ನೆರಡು ವರ್ಷದ ಬಾಲಕನ ಕೇಸ್ ಸುಖಾಂತ್ಯ ಕಂಡಿದೆ. ಸಿಲಿಕಾನ್ ಸಿಟಿಯಿಂದ ಕಾಣೆಯಾಗಿದ್ದ ಬಾಲಕ ಹೈದರಾಬಾದ್ನಲ್ಲಿ ಪತ್ತೆಯಾಗಿದ್ದಾನೆ. ಅಷ್ಟಕ್ಕೂ ವೈಟ್ಫೀಲ್ಡ್ನ ಬಾಲಕ ನಾಪತ್ತೆ ಆಗಿದ್ದೇಕೆ? ಬನ್ನಿ ನೋಡೋಣ.
ಬೆಂಗಳೂರಿನ ಪೋಷಕರು ನೋಡಲೇಬೇಕು ಈ ಸ್ಟೋರಿನ. ಯಾಕಂದ್ರೆ ಬೆಂಗಳೂರಿನಿಂದ ನಾಪತ್ತೆಯಾಗಿದ್ದ ಬಾಲಕ ಹೈದರಾಬಾದ್ನಲ್ಲಿ ಪತ್ತೆಯಾಗಿದ್ದಾನೆ. ನಾಪತ್ತೆಯಾದ ಮೂರು ದಿನದ ಬಳಿಕ ಹೈದರಾಬಾದ್ನಲ್ಲಿ ಪತ್ತೆಯಾಗಿದ್ದಾನೆ.
Below a certain age, below fourteen years, are not supposed to roam around like this, and you're saying you've come from Bangalore and you're here in L B Nagar all alone, isn't it?
ಬಾಲಕ ಪರಿಣವ್ ತಾಯಿ ಈ ವಿಚಾರವನ್ನ ಸ್ಪಷ್ಟಪಡಿಸಿದ್ದಾರೆ.
This is Nampally Metro Station. Do you know Nampally Metro Station?
My son is found in Hyderabad Metro Nampally station. He is safe. Now we are going to pick him from Hyderabad.
ಬೆಂಗಳೂರಿನ ವೈಟ್ ಫೀಲ್ಡ್ ಸಮೀಪದ ವಿಜಯನಗರದಲ್ಲಿ ವಾಸವಾಗಿದ್ದ ಸುಕೇಶ್ ನಿವೇದಿತ ದಂಪತಿಯ ಪುತ್ರ ಪರಿಣವ್ ನಾಪತ್ತೆ ಕೇಸ್ ಸುಖಾಂತ್ಯ ಕಂಡಿದೆ. ಭಾನುವಾರ ಟ್ಯೂಷನ್ಗೆ ಅಂತ ಹೋಗಿದ್ದವನು ನಾಪತ್ತೆಯಾಗಿದ್ದ. ಹೈದರಾಬಾದ್ನ ನಾಂಪಲ್ಲಿ ಮೆಟ್ರೋ ನಿಲ್ದಾಣದಲ್ಲಿ ಪತ್ತೆಯಾಗಿದ್ದಾನೆ. ಹೆತ್ತವರು ನಿಟ್ಟುಸಿರು ಬಿಡುವಂತಾಗಿದೆ. ಬಾಲಕ ಪರಿಣವ್ ಮನೆ ಬಿಟ್ಟು ಹೋಗಿದ್ಯಾಕೆ ಅನ್ನೋದನ್ನ ನೋಡೋದಾದ್ರೆ, ಟೆಸ್ಟ್ ಹಾಗೂ ಎಕ್ಸಾಮ್ನಲ್ಲಿ ಕಾಪಿ ಮಾಡಿ ಸಿಕ್ಕಿ ಬೀಳ್ತಿದ್ನಂತೆ. ಕೆಲ ದಿನಗಳ ಹಿಂದೆ ಟೀಚರ್ಸ್ ಕಂಪ್ಲೇಂಟ್ ಮಾಡಿದ್ರಂತೆ. ಹೆದರಿದ ಪರಿಣವ್ ತಂದೆ ಮನೆಗೆ ಬರುವಷ್ಟರಲ್ಲಿ ಟ್ಯೂಷನ್ ಸೆಂಟರ್ನಿಂದಲೇ ಕಾಲ್ಕಿತ್ತಿದ್ದಾನೆ ಎನ್ನಲಾಗ್ತಿದೆ. ಪಾಕೆಟ್ ಮನಿಯಲ್ಲಿ ಟಿಕೆಟ್ ಖರೀದಿಸಿ ಮೆಜೆಸ್ಟಿಕ್ಕಿಗೆ ಬಂದಿದ್ದಾನೆ. ತನ್ನ ತಾತ ಗಿಫ್ಟ್ ಕೊಟ್ಟಿದ್ದ ಮೂರು ಪಾರ್ಕರ್ ಪೆನ್ಗಳನ್ನ ಮುನ್ನೂರು ರೂಪಾಯಿಗೆ ಮಾರಾಟ ಮಾಡಿ ರೈಲಿನಲ್ಲಿ ಮೈಸೂರಿಗೆ ತೆರಳಿದ್ದ. ಭಾನುವಾರ ರಾತ್ರಿ ಪ್ಯಾಲೇಸ್ ಎದುರು ಸಮಯವನ್ನ ಕಳೆದು ಬೆಳಗ್ಗೆ ಚೆನ್ನೈಗೆ ಹೋಗಿ ಅಲ್ಲಿಂದ ಹೈದರಾಬಾದ್ ತಲುಪಿದ್ದಾನೆ. ನಾಂಪಲ್ಲಿ ಮೆಟ್ರೋ ನಿಲ್ದಾಣಕ್ಕೆ ಹೋಗಿದ್ದಾಗ ಬೆಂಗಳೂರಿನಿಂದ ಹೈದರಾಬಾದ್ಗೆ ಹೋಗಿದ್ದ ವೈಟ್ಫೀಲ್ಡ್ ಭಾಗದ ಮಹಿಳೆಯ ಕಣ್ಣಿಗೆ ಬಿದ್ದಿದ್ದು ಕೂಡಲೇ ಪರಿಣವ್ ತಾಯಿಗೆ ಮಾಹಿತಿ ನೀಡಿದ್ದಾರೆ.
Below fourteen years are not supposed to roam around like this, and you're saying you've come from Bangalore and you're here in L B Nagar all alone, isn't it? This is Nampally Metro Station. Do you know Nampally Metro Station?
ಪೊಲೀಸರು ಸಹ ಮೂರು ತಂಡಗಳನ್ನು ರಚಿಸಿ ಪತ್ತೆ ಕಾರ್ಯದಲ್ಲಿ ನಿರತರಾಗಿದ್ದರು. ಅಷ್ಟರಲ್ಲಿ ಸೋಷಿಯಲ್ ಮೀಡಿಯಾ ಮೂಲಕ ವೈರಲ್ ಆಗಿದ್ದ ಪೋಸ್ಟ್ ಪರಿಣವ್ ಪತ್ತೆಗೆ ಸಹಕಾರಿಯಾಗಿದೆ. ಬಾಲಕನನ್ನ ಕರೆತರಲು ಪೊಲೀಸರೊಂದಿಗೆ ಪೋಷಕರು ಹೈದರಾಬಾದ್ಗೆ ಹೋಗಿದ್ದಾರೆ. ಆದರೆ ಪೋಷಕರು ಮಕ್ಕಳಿಗೆ ಇಷ್ಟೊಂದು ಭಯ ಹುಟ್ಟಿಸಿದ್ರೆ ಏನಾಗುತ್ತೆ ಅನ್ನೋದರ ಜೊತೆಗೆ ಪರೀಕ್ಷೆಯಲ್ಲಿ ಕಾಪಿ ಹೊಡೆದಿದ್ದು ಮಹಾ ಅಪರಾಧ ಎನ್ನುವ ಶಿಕ್ಷಕರು ಮಕ್ಕಳಿಗೆ ಅರ್ಥ ಮಾಡಿಸುವ ಮಾರ್ಗ ಬದಲು ಮಾಡಿಕೊಳ್ಳಬೇಕಿದೆ. Manjunatha Chandra, crime bureau, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.